Hi guys, welcome back to my YouTube channel Spoorthi Gowda YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತೊಂದು ರ್ಯಾಂಡಮ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿದೆ ವ್ಲಾಗ್ನ ಶೇರ್ ಮಾಡಿ, ಆಲ್ಮೋಸ್ಟ್ ಫಿಫ್ಟೀನ್ ಡೇಸೇ ಆಗಿರ್ಬೋದೇನೋ ನಾನು ಲಾಂಗ್ ವಿಡಿಯೋನ ಶೂಟ್ ಮಾಡಿ. ಸೊ ನಾನು ಕೂಡ ಹೊರ್ಗಡೆ ಹೋಗಿದ್ದೆ. ಸೊ ನಾನು ಕೂಡ ಊರಿಗೆ ಹೋಗಿದ್ದೆ. ಊರಿಂದ ಬಂದು ಬಂದು ಅಲ್ಲೇ ಒಂದು ವೀಕ್ ಆಗಿರ್ಬೋದೇನೋ. ಸೊ ಅಲ್ಲಿ ಹೋಗಿ ಬಂದು ಎಲ್ಲ ಮಾಡೋದ್ರಿಂದ ಸ್ವಲ್ಪ ಲಾಂಗ್ ವಿಡಿಯೋಸ್ ಶೂಟ್ ಮಾಡೋದು ಕಮ್ಮಿ ಆಗಿತ್ತು, ಊರಿಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಬ್ಯಾಕ್ ಟು ಬ್ಯಾಕ್ ವ್ಲಾಗ್ಸ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಹೀಗೆ ಎಂಡ್ವಾಗ ನೋಡಿ ಅಂತ ಹೇಳ್ದೆ. ಯಾರಿನ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತೊಂದು ರ್ಯಾಂಡಮಾಗಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾನು ರೀಸೆಂಟಾಗಿ ಬ್ಯಾಂಗ್ಳೂರ್ಗೆ ಹೋಗಿದ್ದೆ. ಸೊ ಅಲ್ಲಿ ಸ್ವಲ್ಪ ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡಿದೆ. ಡಿ ಮಾರ್ಟಲ್ಲಿ ಇನ್ನೂ ಎಷ್ಟು ಕಮ್ಮಿ ಬೆಲೆಗೆ ಎಲ್ಲ ಸಿಗ್ತಾಯಿದೆ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋನ ನೀವು ಎಂಡ್ವಾಗ ನೋಡಿ, ನಿಮಗೆಲ್ಲ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಡಿ ಮಾರ್ಟಲ್ಲೆಲ್ಲ ಆಲ್ಮೋಸ್ಟ್ ನಾನು ನನಗೆ ನಾನು ಸ್ವಲ್ಪ ಐಟಮ್ಸ್ನ ತೊಗೊಳ್ಬೇಕಾಗಿತ್ತು ಅಂತ ಅಂದರೆ, ಇವಾಗ ನಾನು ವೀಡಿಯೋಸ್ ಮಾಡೋದ್ರಿಂದ ಕುಕ್ಕಿಂಗ್ ವೀಡಿಯೋಸ್ಗೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದೆಲ್ಲ ಐಟಮ್ಸ್ ಬೇಕಾಗಿತ್ತು, ಪಾತ್ರೆಗಳ ಥರ ಎಲ್ಲ ಅಂದ್ಬಿಟ್ಟು ಹೋಗಿದ್ದೆ. ಅಂದರೆ ಅಲ್ಲಿ ಸಿಕ್ಕಾಪಟ್ಟೆ ವರ್ತ್ ಅಂತಲೇ ಅನಿಸುತ್ತೆ. ಎಷ್ಟು ಕಮ್ಮಿ ಬೆಲೆಗೆಲ್ಲ ಸಿಗ್ತಾಯಿತ್ತು ಅಂದರೆ, ಗ್ಲಾಸ್ ಜಾರ್ಸ್ ಎಲ್ಲ ಇದೆಯಲ್ಲ, ಅದೆಲ್ಲ thirteen rupees, twenty rupees, nineteen ರುಪೀಸ್ಗೆಲ್ಲ ಸಿಗ್ತಾಯಿತ್ತು. ಸೊ ನಾನು ಗ್ಲಾಸ್ ಜಾರ್ಸ್ ಎಲ್ಲ ಪರ್ಚೇಸ್ ಮಾಡಿಲ್ಲ, because ಅದು ನಮ್ಮ ಮನೆಗೆ ಅದು ಯೂಸ್ ಆಗಲ್ಲ ಅಂತ ಹೇಳ್ಬಿಟ್ಟು. ಬಟ್ ಈ ಥರ ಬೇರೆದೆಲ್ಲನೂ ವ್ಲಾಗ್ ಬೇರೆದೆಲ್ಲನೂ ಪರ್ಚೇಸ್ ಮಾಡಿದ್ದೀನಿ. ಸೊ ಅದು ನಿಮ್ಗೆ ಯೂಸ್ಫುಲ್ ಆಗುತ್ತೆ, ಎಂಡ್ವಾಗ ನೋಡಿ. ಸೊ ನೋಡ್ತಾ ಇರ್ಬೋದು, ಇದು ಒಂಥರ ಚಿಕ್ಕದಾಗಿ ಚೆನ್ನಾಗಿದೆ, ಈ ಥರ ಇದ್ರ ಶೇಪಲ್ಲಿದೆ. ಸೊ ಇದು ಬಂದ್ಬಿಟ್ಟು thirteen twenty one rupees rate ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಎಮ್ ಆರ್ ಪಿ ಇರೋದು ಟ್ವೆಂಟಿ ಒನ್ ರುಪೀಸು, ಬಟ್ ಇದು ಸ್ಪೆಷಲ್ ಆಫರ್ ಬಂದು ತರ್ಟೀನ್ ರುಪೀಸ್ ಇದು. ಸೊ ನೋಡ್ತಾ ಇರ್ಬೋದು, ಹದಿಮೂರು ರೂಪಾಯಿ ಇಷ್ಟು, ಇದೆಲ್ಲ ಹದಿಮೂರು ರೂಪಾಯಿನೇ. ಸೊ ಇದು ನೋಡ್ತಾ ಇರ್ಬೋದು, ಇದು ಅಷ್ಟೇ, ಇದು ತರ್ಟೀನ್ ರುಪೀಸೇನೆ, ಇದೂ ತರ್ಟೀನ್ ರುಪೀಸು. Then ಇದು ಅಷ್ಟೇ, ಇದು ಕಲರ್ ಚೇಂಜ್ ಅಷ್ಟೇ, ಸೇಮ್ ಎರಡು ಸೇಮೇನೆ, ಬಟ್ ಕಲರ್ ಚೇಂಜಲ್ಲಿ ತೊಗೊಂಡೆ. Then ಇದು ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಒಂಥರ ಬಾ ಬಾಕ್ಸ್ ಟೈಪಲ್ಲಿದೆ. ಸೊ ಇದು ಅಷ್ಟೇ ತರ್ಟೀನ್ ರುಪೀಸೇನೆ. Then ಇದು ಒಂದು ಬಂದು ಇದು ಸಾಸಸ್ ಇಲ್ಲಾಂದರೆ ಚಟ್ನಿ ಏನಾದರೂ ಹಾಕ್ಕೊಳ್ತೀವಲ್ಲ ಆ ಥರದ್ದು, ಇದು ಕೂಡ ಟ್ವೆ ತರ್ಟೀನ್ ರುಪೀಸೇನೆ. ಎಮ್ ಆರ್ ಪಿ ಬಂದು ಟ್ವೆಂಟಿ ಒನ್ ರುಪೀಸ್ ಇರುತ್ತೆ, ಬಟ್ ಇದು ಸ್ಪೆಷಲ್ ಆಫರ್ ಅಂತ ಹೇಳ್ಬಿಟ್ಟು ತರ್ಟೀನ್ ರುಪೀಸ್ ಇದೆ. ನಾನು ಆ ಥರದ್ದು ಒಂದು ಐದಾರು ಏನೋ ತೊಗೊಂಡಿದ್ದೀನಿ, ಸೇಮ್ ಈ ಥರ ಈ ಥರದ್ದು ಎರಡು ಆ ಥರದ್ದೆಲ್ಲ ಒಂದು ಟೂ ಟೂ ತೊಗೊಂಡಿದ್ದೀನಿ, because use ಆಗುತ್ತೆ ಅಂತ ಹೇಳ್ಬಿಟ್ಟು. Then ಇದು ನೋಡ್ತಾ ಇರ್ಬೋದು, ಇದು ಈ ಥರ ಬೌಲ್ ಬಂದಿದೆ. ಇದು ಜಸ್ಟ್ ತರ್ಟಿ ನೈನ್ ರುಪೀಸ್ ಅಷ್ಟೇ. ನೋಡ್ತಾ ಇರ್ಬೋದು, ಎಮ್ ಆರ್ ಪಿ ಬಂದು ಫಿಫ್ಟಿ ರುಪೀಸ್ ಇದೆ ಇದು, ಬಟ್ ಇದು ಆಫರಲ್ಲಿ ಬಂದು ತರ್ಟಿ ನೈನ್ ರುಪೀಸ್ ಫೋರ್ಟಿ ರುಪೀಸ್ಗೆ ಸಿಕ್ಕಿದೆ. ಈ ಥರ ಬೌಲ್ಸ್ ಎಲ್ಲ ತರ್ಟಿ ನೈನ್ ರುಪೀಸ್ ಫೋರ್ಟಿ ರುಪೀಸ್ಗೆ ವರ್ತ್ ಅಂತಲೇ ಅನಿಸುತ್ತೆ. ಏನಾದರೂ ಮಾ ಹಾಕೊಳ್ಳೋದಕ್ಕೆಲ್ಲ ಯೂಸ್ ಆಗುತ್ತೆ ಇದು.
Then ಇದು ಬಂದ್ಬಿಟ್ಟು ಫಿಫ್ಟಿ ನೈನ್ ರುಪೀಸ್ ಏನೋ, ಇಲ್ಲ ಫೋರ್ಟಿ ನೈನ್ ರುಪೀಸ್ ಅನಿಸುತ್ತೆ. ಅದು ನಾನು ಸ್ಟಿಕ್ಕರ್ ಹಿಡ್ದಾಕ್ಬಿಟ್ಟಿದ್ದೀನಿ, ಹಿಂದೆ ಎಲ್ಲ ಇತ್ತು. ಇದು ನೆನ್ನೆ ಯೂಸ್ ಮಾಡಿದೆ ಅಂತ ಹೇಳ್ಬಿಟ್ಟು ಸ್ಟಿಕ್ಕರ್ ಹಿಡ್ದಾಕಿದ್ದೆ. ಸೊ ಇದು ಅಷ್ಟೇ forty nine I think forty nine rupees ಅನಿಸುತ್ತೆ. ಏನಕ್ಕಾದ್ರೂ ಇದು ಬೌಲ್ ಎಲ್ಲ ಅಂದರೆ ಓಟ್ಸ್ಗೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಇದೆಲ್ಲ. ಸೊ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಅಲ್ಲಿ ಕಲೆಕ್ಷನ್ಸ್ ಇನ್ನೂ ಇತ್ತು, ಕಂಟೈನರ್ಸ್ ಆಗಿರ್ಬೋದು ಈ ಥರದ್ದೆಲ್ಲ ತುಂಬಾ ಇದೆ. ಬಟ್ ನಾನು ಅದನ್ನೆಲ್ಲ ಪರ್ಚೇಸ್ ಮಾಡಿಲ್ಲ. ಅಂದರೆ ಕಮ್ಮಿ ಬೆಲೆಗೆ ಸಿಗುತ್ತೆ ಡಿ ಮಾರ್ಟಲ್ಲಿ, ಕ್ವಾಲಿಟಿ ಕೂಡ ಚೆನ್ನಾಗಿತ್ತು, ಕಮ್ಮಿ ಬೆಲೆಗೂ ಕೂಡ ಸಿಗ್ತಾಯಿದೆ. ಸೊ ಇದು ನೋಡ್ತಾ ಇರ್ಬೋದು, ಈ ಥರ ಪ್ಲೇಟ್ ಬಂದು, ಸೊ ಇದು ಬಂದ್ಬಿಟ್ಟು ಫೋರ್ಟಿ ರುಪೀಸ್ ನೋಡ್ತಾ ಇರ್ಬೋದು. ಸೆವೆಂಟಿ ನೈನ್ ರುಪೀಸ್ ಇರೋದು, seventy nine rupees M R P, but forty rupees special price ಅಂತ ಹೇಳ್ಬಿಟ್ಟು. ಸೊ ಏನಾದರೂ ಸರ್ವಿಂಗ್ ಎಲ್ಲ ಬಳಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡಿದ್ದು. Then ಈ ಒಂದು ಪ್ಲೇಟು ಇದು ಕೂಡ ಯೂಸ್ ಮಾಡಿದ್ದೆ ಮುಂಚೆ ಒಂದು ಗೋಬಿ ವ್ಲಾಗಲ್ಲಿ. ಸೊ ನೋಡ್ತಾ ಇರ್ಬೋದು, ಇದು ಏನಾದರೂ ಸ್ನ್ಯಾಕ್ಸ್ ಹಾಕ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಇಲ್ಲಿ ಸ್ನ್ಯಾಕ್ಸು ಮತ್ತು ಇಲ್ಲಿ ಚಟ್ನಿ, ಇಲ್ಲಾಂದರೆ ಏನಾದರೂ ಸಾಸ್ಗಳೆಲ್ಲ ಹಾಕ್ಕೊಳ್ತಾರಲ್ಲ, ಟೊಮೆಟೊ ಸಾಸು ಆ ಥರದ್ದೆಲ್ಲ. ಸೊ ಇದು ಪ್ರೈಸ್ ಬಂದ್ಬಿಟ್ಟು forty nine rupees. M R M R P ಬಂದು ಫಿಫ್ಟಿ ಏಯ್ಟ್ ರುಪೀಸ್ ಇರುತ್ತೆ, ಆಫರ್ ಪ್ರೈಸ್ ಬಂದು ಫೋರ್ಟಿ ನೈನ್ ರುಪೀಸು. ಇದೆಲ್ಲನೂ ತೊಗೊಳ್ಬೋದು, ತುಂಬಾ ವರ್ತ್ ಆಗಿರುತ್ತೆ, ಅಂದರೆ ಯೂಸ್ಫುಲ್ ಆಗಿರುತ್ತೆ, ಚೆನ್ನಾಗೂ ಇದೆ ನೋಡೋದಕ್ಕೆ. ಸೊ ಕಮ್ಮಿ ಪ್ರೈಸಲ್ಲೆಲ್ಲ ಸಿಕ್ಕುತ್ತೆ. ಯಾ ಸೊ ಇದು ನೋಡ್ತಾ ಇರ್ಬೋದು, ಪಾಂಡ್ಸ್ ಮಾಯ್ಶ್ಚರೈಸರ್ ಕ್ರೀಮ್. ಇದು ಮಾಮೂಲಿ ಮಾಯ್ಶ್ಚರೈಸರ್ಗೆ ಯೂಸ್ ಮಾಡೋದು, ಲೈಟ್ ಮಾಯ್ಶ್ಚರೈಸರು. ನನ್ನ ಹತ್ರ ಒಂದು ಇದೆ, ಸಾರಿ ತೋರಿಸ್ತೀನಿ. ಯಾ ಸೊ ನೋಡ್ತಾ ಇರ್ಬೋದು ಇಲ್ಲಿ ಇದು ಪಾಯಿಂಟ್, ಇದು ಅಷ್ಟೇ ಪಾಂಡ್ಸ್ ಮಾಯ್ಶ್ಚರೈಸರ್ ಕ್ರೀಮು. ಇದು ಬಂದು ಫಿಫ್ಟಿ ಎಮ್ ಎಲ್ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಫಿಫ್ಟಿ ಎಮ್ ಎಲ್ಗೆ ಒನ್ ಟ್ವೆಂಟಿ ರುಪೀಸ್. ಇದು ನಾನು ಫಸ್ಟೇ ತೊಗೊಂಡಿದ್ದೆ. ಫಿಫ್ಟಿ ಎಮ್ ಎಲ್ಗೆ ಒನ್ ಟ್ವೆಂಟಿ ರುಪೀಸ್ ಇದು ಇರೋದು. ಇದು ನಾನು ಡಿ ಮಾರ್ಟಲ್ಲಿ ತೊಗೊಂಡಿದ್ದು. ಇದು ಬಂದು ಟೂ ಹಂಡ್ರೆಡ್ ಎಮ್ ಎಲ್ ಇದೆ, ಇಲ್ಲೇ ನೋಡ್ತಾ ಇರ್ಬೋದು. ಇಲ್ಲಿ ಟೂ ಹಂಡ್ರೆಡ್ ಎಮ್ ಎಲ್ಗೆ buy two get buy buy one get one ಇದ್ದಿದ್ದು, ಇದು ಆಫರಲ್ಲಿ ಇದ್ದಿದ್ದು. ಇಷ್ಟು ದೊಡ್ಡ ಖಾಲಿ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಮೂಲಿ ಸಿಂಗಲ್ ತೊಗೊಂಡೆ. ಅದು ಆಫರಲ್ಲಿ ಬಂದು ನನಗೆ ಬಂದಿದ್ದು, ಒಂದು ನಿಮಿಷ, ಹಾಂ, ಒಂದು ಸಿಂಗಲ್ ತೊಗೊಂಡ್ರೆ ಟೂ ಟ್ವೆಂಟಿ ಫೋರ್ ರುಪೀಸ್ ಬೀಳುತ್ತೆ ಇದು. ಆಫರಲ್ಲಿ ಬೈ ಒನ್ ಗೆಟ್ ಒನ್ ತೊಗೊಂಡ್ರೆ four forty nine, four four nine double four ನೈನಿಗೆ ಸಿಕ್ಕಿದ್ದು. ಇದು ಬಂದು ಡಬಲ್ ಟು ಫೋರ್ಗೆ ಸಿಕ್ಕಿದ್ದು. ಮೀನ್ಸ್ ಏನಂತ ಅಂದರೆ ಇದು ಒಂದು ಫಿಫ್ಟಿ ಗ್ರಾಮ್ಗೆ ಒನ್ ಟ್ವೆಂಟಿ ರುಪೀಸ್ ಅಂದರೆ ಹಂಡ್ರೆಡ್ ಗ್ರಾಮ್ಸ್ಗೆ ಎಷ್ಟಾಗುತ್ತೆ? Two forty rupees. ಇದು ಒಂದು ಹಂಡ್ರೆಡ್ ಗ್ರಾಮ್ಸ್ಗೆ ಟೂ ಫೋರ್ಟಿ ರುಪೀಸ್ ಆಗುತ್ತೆ. ಬಟ್ ಇದು ಟೂ ಹಂಡ್ರೆಡ್ ಎಮ್ ಎಲ್ಗೆ ಟೂ ಹಂಡ್ರೆಡ್ ಗ್ರಾಮ್ಸ್ಗೆ ಇದು ಡಬಲ್ ಟು ಫೋರಿಗೆ ಸಿಕ್ಕಿದೆ. ಬಿಕ್ ಅಂದರೆ ಈ ಥರ ಬ್ಯೂಟಿ ಕ್ರೀಮ್ಸು ಮತ್ತು ಫೇಸ್ ವಾಶ್ ಆಗಿರ್ಬೋದು, ಇಲ್ಲಾಂದರೆ ಮಾಯ್ಶ್ಚರೈಸರ್ ಆಗಿರ್ಬೋದು, ತುಂಬಾ ಕಮ್ಮಿ ಬೆಲೆಗೆ ಸಿಗ್ತದೆ. ಈ ಥರ ನೀವು ಚಿಕ್ಕ ಚಿಕ್ಕದು ತೊಗೊಳ್ಳೋ ಬದಲು ಇದಕ್ಕಿಂತ ಅದು ಬೆಸ್ಟ್ ಬೆಟರು. ಹಂಡ್ರೆಡ್ ಗ್ರಾಮ್ಗೆ ಟೂ ಫೋರ್ಟಿ ಕೊಡೋ ಬದಲು ಇದಕ್ಕೆ two double two four two hundred ಗ್ರಾಮ್ಸ್ದೆ ತೊಗೋಬೋದು. ತುಂಬಾ ಯೂಸ್ಫುಲ್ ಆಗಿದೆ. ನೀವು ಕೂಡ ಏನಾದರೂ ಒಂದು ಸಲ ಹೋದರೆ ಈ ಥರ ಎಲ್ಲ ನೋಡಿಕೊಂಡು ನೀವು ತೊಗೋಬೋದು.
ಸೊ ಅದು ಬಂದು ಇನ್ನೊಂದು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಇದು ನೈಫ್ ಬ ನೈಫ್ ಬಂದು. ಸೊ ಇದು ಇವಾಗ ನಾನು ತರ್ಸ್ಕೊಂಡು ಓಪನ್ ಮಾಡಿ ನೋಡಿದೆ. ಸೊ ನಿಮಗೂ ಯೂಸ್ಫುಲ್ ಆಗುತ್ತೆ ಏನಾದರೂ ನೀವು ತೊಗೊಂಡ್ರೆ, ನಿಮಗೆ ಬೇಕಾದರೆ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ರೇಟ್ ಬಂದು ಟೂ ಸೆವೆಂಟೀನ್ ಇಲ್ಲೇ ಇದೆ ನೋಡ್ಬೋದು, ಇನ್ನೂರ ಹದಿನೇಳು ರೂಪಾಯಿ. ಕ್ಯಾಶ್ ಆನ್ ಡೆಲಿವರಿಗೆ ಇಷ್ಟಿತ್ತು. ಮಾಮೂಲಿ ಆನ್ಲೈನ್ ಪೇಮೆಂಟ್ ಆದರೆ ಟೂ ಹಂಡ್ರೆಡ್ ರುಪೀಸ್ಗೆ ಆಫರ್ ಇದ್ದಿದ್ದು. ನಾನು ಮಾಮೂಲಿ ಕ್ಯಾಶ್ ಆನ್ ಡೆಲಿವರಿ ತೊಗೊಂಡಿದ್ದಿದ್ರೆ ಸೆವೆಂಟೀನ್ ರುಪೀಸ್ ಆ್ಯಡ್ ಆಯಿತು. ಸೊ ಇಲ್ಲಿ ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಸೊ ಇದರಲ್ಲಿ ಬಂದು ತ್ರೀ ನೈಫ್ ಬರುತ್ತೆ, ಮೂರು ನೈಫ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು. ಒಂದು ಇದು ಫಸ್ಟ್ ಬಂದು ಸ್ಮಾಲ್ ಸ್ಮಾಲು ಶಾಪ್ನೂ ಅಷ್ಟೇ ಚೆನ್ನಾಗಿದೆ. ಶಾಪ್ ಸಿಕ್ಕಾಪಟ್ಟೆ ಶಾಪಾಗಿದೆ ಇದು. ಸೊ ಚಿಕ್ಕದಾಗಿ ನೈಫ್ ಚೆನ್ನಾಗಿದೆ. ಇದು ಕೂಡ ಇಟ್ಕೊಳ್ಳೋದಕ್ಕಾಗಲಿ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ, ಯೂಸ್ಫುಲ್ ಅಂತ ಹೇಳ್ಬೋದು. ನಾನು ಮಾಮೂಲಿ ಡಿ ಮಾರ್ಟ್ ಮತ್ತು ಇದು ಡಿ ಮಾರ್ಟ್ ಮತ್ತು ವಿಶಾಲ್ ಮಾರ್ಟ್ಗೆಲ್ಲ ಹೋಗಿದಾಗ ನಾನು ತೊಗೋಬೇಕು, ನೈಫ್ ತೊಗೋಬೇಕಾಗಿತ್ತು. ಅಂದರೆ ನೀಟಾಗಿ ಕಟ್ಟಾಗ್ತಾ ಇರಲಿಲ್ಲ ಅದು ಮನೇಲಿದ್ದಿದ್ದು ಅಂತ ಹೇಳ್ಬಿಟ್ಟು ನೈಫ್ ತೊಗೋಬೇಕು ಅಂತ ಹುಡುಕ್ತಾ ಇದ್ದೆ. ಅದರಲ್ಲಿ ನನಗೆ ನಾನು ಡಿ ಮಾರ್ಟಲ್ಲೆಲ್ಲ ನೋಡಿದಾಗ ಈ ಥರ ಒಂದು ನೈಫ್ ಇದು ಈ ಥರ ಸೇಮ್ ಸೈಜೇನೆ ಒಂದು ನೈಫ್ಗೆ one fifty rupees one seventy rupees ಹಾಕಿದ್ರು. ಒಂದು ನೈಫ್ಗೆ ಒನ್ ಫಿಫ್ಟಿ ಒನ್ ಸೆವೆಂಟಿ ಕೊಡಬೇಕು ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿದೆ. ನಾನು ಚೆಕ್ ಮಾಡಬೇಕಾದ್ರೆ ಈಗ ಸಂಡೇ ಸೇಲ್ ಇತ್ತಲ್ಲ ಮೀಶೋದಲ್ಲಿ, ಸೊ ಆವಾಗ ಒನ್ ವೀಕ್ ಸೇಲ್ ಇತ್ತದು. ಸೊ ಅದರಲ್ಲಿ ನೋಡಬೇಕಾದ್ರೆ ಇದು ಟೂ ಟೂ ಹಂಡ್ರೆಡ್ ರುಪೀಸ್ಗೆ ಮಾಮೂಲಿ ಮೂರು ನೈಫು, ಮಾಮೂಲಿ ಇಷ್ಟು ದೊಡ್ಡದು, ಚಿಕ್ಕದು, ಇನ್ನೊಂದು ದೊಡ್ಡದು. ಅದರಿಂದ ತುಂಬಾ ವರ್ತ್ ಅಂತ ಅನಿಸ್ತು. ಇದಕ್ಕೆ ಒನ್ ಫಿಫ್ಟಿ ರುಪೀಸ್ ಅಲ್ಲಿ ಕೊಡೋ ಬದಲು ಇಲ್ಲಿಗೆ ಮೂ ಇನ್ನೂರು ರೂಪಾಯಿಗೆ ಮೂರು ತೊಗೊಳ್ಬೋದು ಅಂತ ಹೇಳ್ಬಿಟ್ಟು ಆನ್ಲೈನಲ್ಲೇ ಬುಕ್ ಮಾಡಿದೆ. ನಾನು ಕ್ವಾಲಿಟಿ ಹೆಂಗೆ ಬರುತ್ತೋ ಅಂತ ಅಂದ್ಕೊಂಡಿದ್ದೆ, ಬಟ್ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಇದು ಒಂದು ಸಲ ಯೂಸ್ ಕೂಡ ಮಾಡಿ ನೋಡೋದಾಯಿತು. ಎಲ್ಲ ಕಟ್ಟಿಂಗ್ ಎಲ್ಲ ಮಾಡಿದ್ದೀನಿ ಇದು ಈ ಒಂದು ನೈಫಲ್ಲಿ. ಸೊ ಇಲ್ಲೆಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿದೆ ಇಟ್ಕೊಳ್ಳೋದಕ್ಕಾಗಲಿ, ಶಾಪಲ್ಲಿ ಎಲ್ಲನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಲಾಸ್ಟ್ ಬಂದು ಈ ಥರ ದೊಡ್ಡ ನೈಫ್ ಬರುತ್ತೆ. ಸೊ ಏನಾದರೂ ಚಿಕನ್ ಏನಾದರೂ ಕಟ್ ಮಾಡೋಕ್ಕಿದ್ರೆ ದೊಡ್ಡ ದೊಡ್ಡ ಐಟಮ್ಸ್, ಇವಾಗ ಕುಂಬಳಕಾಯಿ ಅದೆಲ್ಲ ಕಟ್ ಮಾಡೋದಕ್ಕಾಗೋದಿಲ್ಲ, ಆದರೆ ಇಂಥದ್ರಲ್ಲೆಲ್ಲ ಕಟ್ ಮಾಡ್ಬೋದು. ಇದು ನೋಡ್ತಾ ಇರ್ಬೋದು, ಎಲ್ಲ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಶಾಪ್ ಅಷ್ಟೇ ತು ಸೂಪರಾಗಿದೆ. ಸೊ ನೋಡ್ತಾ ಇರ್ಬೋದು. ನಿಮ್ಗೆ ಏನಾದರೂ ಈ ಲಿಂಕ್ ಬೇಕು ಅಂತಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ಇನ್ನೂ ತುಂಬ ಥರದ್ದೇ ಇದೆ. ನಾನು ಈ ಥರ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಜಸ್ಟ್ ಸಿಂಪಲ್ಲಾಗಿ ಚೆನ್ನಾಗಿ ಕಾಣುತ್ತೆ, ಹೂವು ಫ್ಲವರ್ಸ್ ಎಲ್ಲ ತೊಗೊಂಡ್ರೆ ಜಾತ್ರೆ ಥರ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಕಲರಲ್ಲಿ ಸಿಂಪಲ್ಲಾಗಿರೋದು ತೊಗೊಂಡಿದ್ದೀನಿ. ತುಂಬಾ ವರ್ತ್ ಅಂತ ಅನಿಸುತ್ತೆ. ಕ್ವಾಲಿಟಿ ವೈಸ್ ಅಷ್ಟೇ ಸಖತ್ತಾಗಿದೆ. ಸೊ ನೆಕ್ಸ್ಟ್ ಬಂದು ಸೊ ತುಂಬ ಜನಕ್ಕೆ ಆಸೆ ಇರುತ್ತೆ, ಅಂದರೆ ಒಬ್ಬ ನಾ ಒಂದು ಯೂಟ್ಯೂಬ್ ಕ್ರಿಯೇಟ್ ಮಾಡಬೇಕು, ಇಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಇರಬೇಕು, ಒಂದು ರೀಲ್ಸ್ ಶೇರ್ ಮಾಡಿ ಅಂದರೆ ರೀಲ್ಸ್ ಕ್ರಿಯೇಟ್ ಮಾಡಬೇಕು, ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗಬೇಕು ಅಂತ ತುಂಬಾ ಜನಕ್ಕೆ ಆಸೆ ಇರುತ್ತೆ. ಒಬ್ಬೊಬ್ರಿಗೆ ಫಿಯರ್, ಒಂದು ಸ್ಟೇಜ್ ಫಿಯರ್ ಇರುತ್ತೆ, ಮಾತಾಡೋದಕ್ಕಾಗಲಿ ಇನ್ನೊಬ್ಬರ ಮುಂದೆ ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲಿ ತುಂಬಾ ಸ್ಟೇಜ್ ಫಿಯರ್ ಇರುತ್ತೆ. ಇಲ್ಲ ಅಂತಂದರೆ ಫಿನಾನ್ಷಿಯಲಿ ಪ್ರಾಬ್ಲಮ್ ಇರ್ಬೋದು, ಅಂದರೆ ಅದರಿಂದ ಏನೋ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕಂದರೆ ಅದಕ್ಕೆ ಆದಂಥ ಇವಾಗ ಐಫೋನ್ ಬೇಕು, ವೀಡಿಯೋ ಕ್ಲಾರಿಟಿ ಇರಬೇಕು. ನಾವೊಂದು ಯಾವುದೇ ಒಂದು ವೀಡಿಯೋ ಹಾಕಿದ್ರೆ ಕ್ಲಾರಿಟಿ ಇರಬೇಕು, ಕ್ಲಾರಿಟಿ ಇದ್ರೇ ಅದು ಓಡೋದು. ಅದಾದಮೇಲೆ ಇವಾಗ ನಮಗೆ ಸಪೋರ್ಟಿವ್ ಆಗಿ ಯಾರೂ ಇರೋದಿಲ್ಲ, ಅಂದರೆ ವೀಡಿಯೋಸ್ ಮಾಡಬೇಕು, ಅದಕ್ಕೆ ಯಾರೂ ಇರೋದಿಲ್ಲ. ಸೊ ನಾವೇ ವೀಡಿಯೋಸ್ ಮಾಡ್ಕೊಂಡು ಮಾಡೋದಕ್ಕೆ ತುಂಬಾ ಲೇಟ್ ಆಗುತ್ತೆ. ಅಂದರೆ ನಾವು ಅದನ್ನು ಪರ್ಚೇಸ್ ಕೂಡ ಮಾಡ್ಬೋದು. ಅಂದರೆ ವೀಡಿಯೋ ಮಾಡೋದಕ್ಕೆ ಮಾಮೂಲಿ ಅದರದ್ದೇ ಆದಂಥ ಒಂದು ಸ್ಟ್ಯಾಂಡ್ಸ್ ಎಲ್ಲ ಇರುತ್ತೆ, ಲೈಟ್ ಸ್ಟ್ಯಾಂಡ್ ಆಗಿರ್ಬೋದು, ಮಾಮೂಲಿ ಹೋಲ್ಡಿಂಗ್ ಸ್ಟ್ಯಾಂಡ್ಸು, ಈ ಥರ ತುಂಬಾ ಸ್ಟ್ಯಾಂಡ್ಸ್ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಪರ್ಚೇಸ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ಬೋದು ಕೆಲವ್ರಿಗೆ. ಸೊ ಅದರಿಂದ ನಾನು ಒಂದು ಇಲ್ಲಿಗೆ ಯೂಸ್ಫುಲ್ ಆಗಿರುವಂಥ ನಿಮಗೆ ಐಟಮ್ನ ತೋರಿಸ್ತಾ ಇದ್ದೀನಿ. ಇದು just seven fif seven fifty rupees ಇದು. ಅಮೆಜಾನ್ನಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಸೆವೆನ್ ಫಿಫ್ಟಿ ರುಪೀಸ್ಗೆ ವರ್ತ್ ಅಂತ ಅನಿಸುತ್ತೆ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ಇವಾಗ ಯಾರು ಯೂಟ್ಯೂಬ್ ಕಂಟೆಂಟಲ್ಲಿ ಇದ್ದೀರಾ, ಹೊಸ್ದಾಗಿ ಯೂಟ್ಯೂಬ್ನ ಯಾರು ಶುರು ಮಾಡ್ತಾ ಇದ್ದೀರಾ, ನಿಮಗೆ ಒಂದಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಅಂದರೆ ನಾನು ಯಾವ್ದು ಪರ್ಚೇಸ್ ಮಾಡಲಿ, ಏನು ತೊಗೊಳ್ಳಿ, ಏನು ಬೇಡ ಅನ್ನೋದು. ಸೊ ನಿಮಗೆ ಇದೊಂದು ತೊಗೊಂಡ್ರೆ ಆಲ್ ಇನ್ ಒನ್ ಅಂತ ನಾನು ಹೇಳ್ತೀನಿ. ಅಂದರೆ ಎಲ್ಲದಕ್ಕೂ ಕೂಡ ಇದು ಯೂಸ್ ಆಗುತ್ತೆ, ಆಲ್ ಇನ್ ಒನ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ನೀವು ಯಾರು ಇವಾಗ ಯೂಟ್ಯೂಬ್ ಸ್ಟಾರ್ಟಿಂಗಲ್ಲಿ ಇದ್ದೀರಾ, ಸೊ ಇದು ಒಂದೇ ಇಟ್ಕೊಂಡು ಸ್ವಲ್ಪ ಸುಮಾರು ದಿನ ವೀಡಿಯೋಸ್ ಮಾಡ್ಬೋದು. ಅಂದರೆ ಯೂಸ್ಫುಲ್ ಆಗಿದೆ, ಟೂ ಇನ್ ಒನ್ ಆಗಿದೆ, ಎಲ್ಲದಕ್ಕೂ ಸೂಟ್ ಆಗುತ್ತೆ. ಸೊ ನೋಡೋಣ ಇದು ಏನು ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಅಮೆಜಾನ್ನಲ್ಲಿ ತರಿಸಿದ್ದು. ಸೊ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಪ್ರೈಸ್ ಕೂಡ ಅಷ್ಟೇ ರೀಸನಬಲ್ ಆಗಿದೆ. ಬೇರೆ ವೆಬ್ಸೈಟಲ್ಲೆಲ್ಲ ನಾನು ಚೆಕ್ ಮಾಡಿದಾಗ ತುಂಬ ಕಾಸ್ಟ್ಲಿನೇ ಇತ್ತು, ಒಂದುವರೆ ಸಾವಿರ, ಎರಡು ಸಾವಿರ ಈ ಥರ. ಸೊ ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದೆ, ಸೆವೆನ್ ಫಿಫ್ಟಿ ರುಪೀಸ್ಗೆ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ಆಮೇಲೆ ಪ್ಯಾಕಿಂಗು ಅಷ್ಟೇ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದರು. ನಾನು ಇದನ್ನು ಓಪನ್ ಮಾಡಿ ಯೂಸ್ ಮಾಡಿದ್ದೀನಿ. ಫಸ್ಟು ಪ್ಯಾಕಿಂಗ್ ತೊಗೊಳ್ಬೇಕಾದ್ರೆ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದರು. ಸೊ ನೋಡ್ತಾ ಇರ್ಬೋದು, ಇದು ನೆಕ್ಸ್ಟ್ ಬ್ಯಾಕ್ ಹೋಗ್ತೀನಿ. ಸೊ ನೋಡ್ತಾ ಇರ್ಬೋದು, ಈ ಥರ ಇರುತ್ತೆ. ಸೊ ಇಷ್ಟು ಈ ನೋಡ್ತಾ ಇರ್ಬೋದು, ಕ್ವಾಲಿಟಿ ವೈಸ್ ಆಗಿರ್ಬೋದು ಎಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಹೋಲ್ಡಿಂಗ್ಗೆ ಇದು ನಿಮಗೆ ಯಾವ್ಯಾವ ಕಡೆ ತಿರುಗಿಸ್ಕೋಬೇಕು ನೋಡಿ. ಇಲ್ಲ ಸ್ಟ್ಯಾಂಡಿಂಗ್, ಇದು ಸ್ಟ್ಯಾಂಡ್ ಇಷ್ಟು ಉದ್ದನೂ ಬರುತ್ತೆ. ಸೊ ನೀವು ಯಾವ ಕಡೆ ತಿರುಗಿಸ್ಕೋಬೇಕು ಆ ಕಡೆ ಎಲ್ಲನೂ ತಿರುಗಿಸ್ಕೋಬೋದು.
ಸೊ ನೋಡ್ತಾ ಇರ್ಬೋದು, ಇದು ನಿಮ್ಗೆ ಎಷ್ಟು ಬೇಕೋ ಆ ಲೆಂತಲ್ಲಿ ನೀವು ಇಟ್ಕೊಳ್ಬೋದು. ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಕೂಡ ಇದೆ, ನೀವು ಯಾವ ಕಡೆ ಬೇಕಾದರೂ ತಿರುಗಿಸ್ಕೊಳ್ಬೋದು. ಅದಾದಮೇಲೆ ಈ ಕಡೆ ಲೂಸು ಮತ್ತು ಟೈಟ್ ಅದೆಲ್ಲ ಇರುತ್ತೆ. ನೀವು ಅದನ್ನೆಲ್ಲ ನೋಡಿಕೊಂಡು ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ತಿರುಗಿಸ್ಕೊಂಡು ಇಟ್ಕೊಳ್ಬೋದು. ನೀವು ನೋಡ್ತಾ ಇರ್ಬೋದು, ಸುತ್ತನೂ ತಿರುಗುತ್ತೆ. ನೀವು ಯಾವ ಆ್ಯಂಗಲಲ್ಲಿ ಬೇಕಾದ್ರೂ ಶೂಟ್ ಮಾಡ್ಕೊಳ್ಬೋದು. ಇದರಿಂದ ತುಂಬ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ತೀನಿ. ಅಂದರೆ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಾದರೂ ಇದ್ರಲ್ಲಿ ಮಾಡ್ಬೋದು. ನೋಡಿ, ಈ ಥರ ಡಬಲ್ ಆ ಕಡೆಯೂ ಮಾಡ್ಬೋದು, ಈ ಕಡೆಯೂ ಮಾಡ್ಬೋದು. ನಿಮ್ಗೆ ಯಾವ ಸೈಡ್ ಬೇಕು, ಯಾವ ಸೈಡ್ ಕನ್ವೀನಿಯೆಂಟ್ ಆಗಿದೆ, ಯಾವ ಸೈಡ್ ಬೆಳಕು ಬರುತ್ತೆ, ನೀವು ಅದನ್ನ ನೋಡಿಕೊಂಡು ಯಾವ ಕಡೆ ಬೇಕಾದ್ರೂ ಕೂಡ ನೀವು ಇದು ನಿಲ್ಸ್ಕೋಬೋದು. ಸೊ ನೋಡ್ತಾ ಇರ್ಬೋದು, ಟೈಟು ಮತ್ತು ಲೂಸ್ ಎಲ್ಲನೂ ಕೂಡ ಕೊಟ್ಟಿದ್ದಾರೆ. ಸೊ ಈ ಥರ ಇಲ್ಲಿ ತ್ರೀ ಕ್ಲಿಪ್ಸ್ ಥರ ಕೊಟ್ಟಿದ್ದಾರೆ. ನಿಮಗೆ ಎಷ್ಟು ಲೆಂತ್ ಬೇಕು ಅದನ್ನು ಎಳ್ಕೊಳ್ಳೋದಕ್ಕೆ ಅಂತ. ಜಾಸ್ತಿ ಉದ್ದ ಬೇಕು ಅಂತ ಅಂದರೆ ಈ ಥರ ಓಪನ್ನ ಮಾಡಿಕೊಂಡು ನೀವು ಆ ಕ್ಲಿಪ್ನ ಮತ್ತೆ ಹಾಕ್ಬಿಟ್ಟು ನೀವು ವೀಡಿಯೋ ಶೂಟ್ನ ಮಾಡ್ಕೊಳ್ಬೋದು. ನೀವು ಯಾವ ಥರ ಮಾಡ್ಕೋಬೇಕು ಆ ಥರನ, ನಿಮ್ಗೆ ಯಾವ ಲೆಂತ್ ಬೇಕು ಆ ಥರ ತಿರುಗಿಸ್ಕೊಳ್ಬೋದು. ನಿಮ್ಗೆ ಯೂಸ್ಫುಲ್ ಆಗುತ್ತೆ. ನಿಮ್ಗೆ ಯಾವ್ದು ಲೆಂತ್ ಬೇಕು, ಮೇ ಜಾಸ್ತಿ ಉದ್ದ ಬೇಕು ಅಂದರೆ ನೋಡ್ತಾ ಇರ್ಬೋದು, ಈ ಥರ ಇನ್ನೂ ಉದ್ದ ಬರುತ್ತೆ. ತ್ರೀ ಲೇಯರ್ ಕೂಡ ಇದೆ ನೋಡಿ, ಇಷ್ಟು ಉದ್ದ ಬರ್ಬೋದು, ನಿಮ್ಮಷ್ಟು ಉದ್ದ ಇರುತ್ತೆ ಇದು. ನಿಮ್ಗೆ ಎಷ್ಟು ಉದ್ದ ಬೇಕು ನೀವು ಆ ಲೆಂತಲ್ಲಿ ಇಟ್ಕೊಂಡು ನೀವು ವೀಡಿಯೋಸ್ನ ಶೂಟ್ ಮಾಡ್ಕೊಳ್ಬೋದು. ತುಂಬ ವರ್ತ್ ಅಂತ ಅನಿಸುತ್ತೆ. Because ಇದು ಬರೀ ಸೆವೆನ್ ಫಿಫ್ಟಿ ರುಪೀಸ್ ಆಗಿರೋದ್ರಿಂದ ಇಷ್ಟು ಚೆನ್ನಾಗಿರೋ ಕ್ವಾಲಿಟಿ ಆಗಿರೋದು ಯಾವುದೂ ಇಲ್ಲ. ನಾನೆಲ್ಲ ಸರ್ಚ್ ಮಾಡಿ ತೊಗೊಂಡಿದ್ದು. ನಿಮ್ಗೆ ಯಾವ ಥರ ಬೇಕು ನೋಡಿ, ಫುಲ್ ರೊಟೇಟ್ ಆಗ್ಬೋದು. ಅದಾದಮೇಲೆ ಇನ್ನು ನಿಮಗೆ ಚಿಕ್ಕದು ಬೇಕು ಅಂತ ಹೇಳಿದ್ರೆ, ಇವಾಗ ಕಿಚನ್ಗೆಲ್ಲ ಇಷ್ಟು ದೊಡ್ಡದು ಯೂಸ್ ಆಗೋದಿಲ್ಲ. ಚಿಕ್ಕಗೆ ಬೇಕು ಅಂತ ಅಂದರೆ ಆ ಶೆಲ್ಫ್ ಮೇಲೆ ಇಟ್ಕೊಂಡು ಮಾಡೋದಕ್ಕೆ ಇದನ್ನು ಒಳಗಡೆ ಹಿಂಗೆ ಹಾಕ್ಕೊಂಡು ಮಾಡಿದ್ರೆ ಯೂಸ್ಫುಲ್ಲಾಗಿ ಕಾಣುತ್ತೆ. ಸೊ ನೋಡ್ತಾ ಇರ್ಬೋದು, ಅದಕ್ಕೆ ಈ ಥರ ಪಿನ್ ಬರುತ್ತೆ ಒಂದು ನಿಮ್ಮ.
ಸೊ ಇಲ್ಲಿ ಬಂದು ಫಿಕ್ಸಿಂಗ್ ಅಂತ ಈ ಥರ ಒಂದು ಇದು ಕೊಟ್ಟಿರ್ತಾರೆ. ಸೊ ಇದು ಫಿಕ್ಸಿಂಗಿಗೆ ಅಂತ ಹೇಳ್ಬಿಟ್ಟು ಈ ಥರ ಕೊಟ್ಟಿರ್ತಾರೆ. ಸೊ ನಿಮಗೆ ನೀವೇನಾದರೂ ಈ ಆ್ಯಂಗಲಲ್ಲಿ ಶೂಟ್ ಮಾಡಬೇಕು ಅಂತಂದರೆ, ಮಾಮೂಲಿ ರೀಲ್ಸ್ಗೆಲ್ಲ ಶೂಟ್ ಮಾಡ್ತಾರಲ್ಲ, ಈ ಆ್ಯಂಗಲಲ್ಲಿ ರೀಲ್ಸ್ಗೆಲ್ಲ ಶೂಟ್ ಮಾಡಬೇಕು ಅಂದರೆ ಈ ಥರ ನೀವು ಈ ಥರ ರೀಲ್ಸಿಗೆ ಶೂಟ್ ಮಾಡ್ಕೊಳ್ಬೋದು. ನೀವೇನಾದರೂ ಯೂಟ್ಯೂಬ್ಗೆ ಶೂಟ್ ಮಾಡ್ತಾ ಇದ್ದೀರಾ ಅಂತಂದರೆ ಈ ಯೂಟ್ಯೂಬಲ್ಲಿ ಈ ಥರ ಆ್ಯಂಗಲ್ ಬೇಕು ಅಂತ ಹೇಳಿದ್ರೆ, ಸೊ ಇಲ್ಲಿ ಒಂದು ಕೊಟ್ಟಿರ್ತಾರೆ. ಸೊ ನೀವು ಈ ಥರ ನೀವು ಈ ಥರ ಶೂಟ್ ಮಾಡ್ಕೊತೀನಿ ಅಂದರೆ ನೀವು ಈ ಥರನೂ ಕೂಡ ಶೂಟ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಮಧ್ಯದಲ್ಲಿ ಹಾಕ್ಬಿಟ್ಟಾದ್ರೂ ಶೂಟ್ ಮಾಡ್ಕೊಳ್ಬೋದು. ಸೊ ಕ್ಲೋಸ್ ಮಾಡಿ ಈ ಥರ ನೀವು ಕ್ಲೋಸ್ ಮಾಡಬೇಕಾದ್ರೆ ಇದನ್ನೆಲ್ಲ ಓಪನ್ ಮಾಡಿ ಇಟ್ಬಿಟ್ಟು ಸೊ ಈ ಥರ ಕ್ಲೋಸ್ ಮಾಡಿ ನೀವು ಹಾಕ್ಕೊಳ್ಬೋದು.
ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. Because ನಿಮಗೆ ಎಷ್ಟೊಂದು ಜನಕ್ಕೆ ಇದು ಇದು ಯೂಸ್ಫುಲ್ ಆಗಿರುತ್ತೆ ನಿಮಗೆ. ಅಂದರೆ ಓಮ್ ಓಮ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಇಲ್ಲಾಂದರೆ ನೈಫ್ ಆಗಿರ್ಬೋದು, ಇಲ್ಲಾಂದರೆ ಯಾರಾದ್ರು ನಿಮಗೆ ಹೊಸ್ದಾಗಿ ಯೂಟ್ಯೂಬ್ ಮಾಡ್ತೀವಿ ಅಂತ ಅಂದರೆ, ಈ ಥರ ಒಂದು ರೀಲ್ಸ್ ಶೇರ್ ಮಾಡ್ತೀವಿ, ರೀಲ್ಸ್ ಶೂಟ್ ಮಾಡ್ತೀವಿ ಅನ್ನೋರಿಗೆಲ್ಲ ತುಂಬ ಯೂಸ್ಫುಲ್ ಆಗಿದೆ ಇದು. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಈ ವಿಡಿಯೋನ ಎಂಡ್ವಾಗ ನೋಡ್ತಾ, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡಿದ್ರೆ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಯೂಸ್ಫುಲ್ ಆಗಿದೆ ಅಂತ ಥಿಂಕ್ ಮಾಡ್ತಾ, lots of love, thank you so much.